ಹೌದು ಗೌರಿ, ಹೌದು. ಈ ಒಕ್ಕಲಿಗೆ ಒಕ್ಕದಿದ್ದರೆ ಬಿಕ್ಕುವುದು ಈ ಜಗವೆಲ್ಲ ಎಂಬ ನೀತಿ ನಿನಗೆ ತಿಳಿದಿಲ್ಲವೇ? ಇಲ್ಲ. ಈ ರೈತನೊಬ್ಬ ಮೈಗಳತನದಿಂದ ಸೋಮಾರಿಯಾಗಿ ಇಲ್ಲವೇ ರೌಡಿಯಾಗಿ ನೇಗಿಲ ಹಿಡಿಯದೆ ಕಳ್ಳ ಸುಳ್ಳರ ಹಾದಿ ಹಿಡಿದರೆ ಈ ಜಗದ ಜನರ ಅನ್ನದ ಪರಿಸ್ಥಿತಿ ಏನಾಗುತ್ತಿತ್ತು ಗೊತ್ತೇ? ಹೊಟ್ಟೆಗೆ ಹಿಡಿ ಅನ್ನವಿಲ್ಲದೆ ನಿಟ್ಟುಸಿರು ಕಟ್ಟಿಕೊಂಡು ಎಂತ ಶ್ರೀಮಂತನಾದರೂ ಕೂಡ ಹಸಿವು ಹಸಿವು ಎಂದು ಪ್ರಾಣದ ಉಸಿರು ಬಿಡುತ್ತಿದ್ದ. ಅದಕ್ಕಾಗಿ ಆ ಬಸವಣ್ಣಲ್ಲಿ ಈ ದುಡಿಯುವ ಕೈಗೆ ಶಕ್ತಿ ಕೊಡುತ್ತಂದೆ ಎಂದು ಬೇಡಿಕೊಂಡೆ.
ಹೌದು ಸ್ವಾಮಿ, ಸಕಾಲದಲ್ಲಿ ಮಳೆಯಾಗಿ ಈ ಭೂಮಿ ತಾಯಿ ಬೆಳೆದರೆ ಈ ಮಣ್ಣು ಚಿನ್ನವಾಗುವುದರಲ್ಲಿ ಸಂದೇಹವೇ ಇಲ್ಲ.
ನಿಜ ಗೌರಿ, ನಿಜ. ಈ ಮಣ್ಣಿನ ಮಕ್ಕಳಾದ ನಮಗೆ ಈ ಮಣ್ಣೇ ಈ ರೈತನ ಕಣ್ಣು, ಈ ಮಣ್ಣೇ ಈ ರೈತನ ಉಸಿರು, ಈ ಮಣ್ಣಿನಿಂದಲೇ ಚಿನ್ನ, ಈ ಮಣ್ಣಿನಿಂದಲೇ ಗುಡಿ ಗೋಪುರ. ಇಂಥ ಮಣ್ಣನ್ನು ಎಲ್ಲಿಂದಲೋ ಬಂದ ಹರಾಂಕೋರ ನನ್ನ ಮಕ್ಕಳು ಹಗಲು ಲೂಟಿ ಮಾಡಿ ಕೋಟ್ಯಾಧೀಶ್ವರರಾಗುತ್ತಿದ್ದಾರೆ ಗೌರಿ, ಕೋಟ್ಯಾಧೀಶ್ವರರಾಗುತ್ತಿದ್ದಾರೆ.
ಹೋಗ್ಲಿ ಬಿಡಿ ಸ್ವಾಮಿ, ಆ ಎಲ್ಲ ವಿಚಾರ ನಮಗಾದ್ರೂ ಯಾಕೆ ಬೇಕು?
ಈ ವಿಚಾರ ನಮಗೆ ಕೆಂದು ಮಹಾತ್ಮ ಗಾಂಧೀಜಿಯವರು, ಸುಭಾಷ್ ಚಂದ್ರ ಬೋಸ್, ಕಿತ್ತೂರು ರಾಣಿ ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ, ಸಂಗೊಳ್ಳಿ ರಾಯಣ್ಣ ಅಂತ ಮಹಾನ್ ವ್ಯಕ್ತಿಗಳು ಅಂದು ಮನೆಯಲ್ಲಿ ಕೈ ಕಟ್ಟಿ ಕುಳಿತಿದ್ದರೆ ಇವತ್ತಿಗೂ ನಾವು ಆ ಪರಕೀಯರ ಗುಲಾಮಗಿರಿಯಲ್ಲಿ ಬದುಕಬೇಕಾಗುತ್ತಿತ್ತು ಗೌರಿ.
ಶಹಬಾಷ್ ಮಾಮ, ನಿಜವಿದೆ ನಿಮ್ಮ ಮಾತು. ಮಾಡು ಇಲ್ಲವೇ ಮಡಿ ಎಂಬ ಮಹಾತ್ಮ ಗಾಂಧೀಜಿಯವರ ವಾಣಿಯಂತೆ, ಕೊಲೆಗೈದವನ ಕೊಲೆ ಮಾಡಲೇಬೇಕೆಂಬ ಸುಭಾಷ್ ಚಂದ್ರ ಬೋಸರ ನುಡಿಯಂತೆ ಮಾಮ, ನುಡಿ ತಪ್ಪಿದವ ನಡಿ ಕತ್ತರಿಸಲೇಬೇಕು ಮಾವ, ಕತ್ತರಿಸಲೇಬೇಕು.
ಹೌದು ಮಾಮ, ನೇಮ ನೀತಿಗಳನ್ನು ತಪ್ಪಿ ನಡೆದವರ ಕತ್ತನ್ನು ಕಡೆದು ಹಳ್ಳಿಯಿಂದ ದಿಲ್ಲಿವರೆಗೂ ಸುಳ್ಳು ಮೋಸ ಸುಲಿಗೆ ಮಾಡವರನ್ನ ಕಡಿಯಲೇಬೇಕು. ಅಂದಾಗಲೇ ಈ ಮಣ್ಣಲ್ಲಿ ಹುಟ್ಟಿದಕ್ಕೂ ನಮಗೂ ನೆಮ್ಮದಿ ಸಿಗುತ್ತದೆ.
ಎಂತ ವಿಚಾರ ಅಳಿಮಯ್ಯ ನಿಮ್ಮದು. ಈಗ ಬಂದಿರೇನಪ್ಪ?
ಹಾ ಮಾಮ, ಈಗ ಬಂದೆ.
ಹಾ, ನಿಮ್ಮಿಬ್ಬರ ವಿದ್ಯಾಭ್ಯಾಸ ಚೆನ್ನಾಗಿ ನಡೆದಿದೆಯಾ ತಾನೆ?
ಫಸ್ಟ್ ರ್ಯಾಂಕಿನಲ್ಲಿದ್ದೇವೆ ಮಾಮ.
ಎಷ್ಟೇ ಆದರೂ ಇವರು ನನ್ನ ತಮ್ಮಂದಿರಲ್ವೇ?
ಹೌದಕ್ಕ, ದಿನ ಬೆಳಗಾದರೆ ಈ ಸಮಾಜದಲ್ಲಿ ನಡೆಯುವ ಕೊಲೆ, ಸುಲಿಗೆ, ಅತ್ಯಾಚಾರ ಇವುಗಳನ್ನೆಲ್ಲ ಪತ್ರಿಕೆಯಲ್ಲಿ ನೋಡಿದರೆ ಈ ಭ್ರಷ್ಟ ಸಮಾಜಕ್ಕೆ ಮೊದಲ ನಾನೇ ಸಿದ್ಧನಾಗಿ ಓದಿನಿಂದ ಮುಂದೆ ಬಂದು ಈ ಮಣ್ಣಿನ ಋಣ ತೀರಿಸ್ತೀನಕ್ಕ.
ನಿಜ ಅಣ್ಣ ನಿನ್ನ ಮಾತು. ರಾಮಾಯಣದಲ್ಲಿ ಶ್ರೀರಾಮಚಂದ್ರನಿಗೆ ಲಕ್ಷ್ಮಣ ಸ್ಫೂರ್ತಿ ಆದಂತೆ ಇಂದು ಕೂಡ ನಾನು ನಿನ್ನ ಸುಖ ದುಃಖದಲ್ಲಿ ಭಾಗಿಯಾಗಿ ಈ ಮಣ್ಣಿನ ಋಣ ತೀರಿಸುತ್ತೇನೆ ಅಣ್ಣ, ತೀರಿಸುತ್ತೇನೆ.
ಆಹಾ, ನಿಮ್ಮಂತ ಅಳಿಯಂದಿರನ್ನು ಪಡೆದ ನನ್ನ ಜನ್ಮ ಸಾರ್ಥಕವಾಯಿತಪ್ಪ, ಸಾರ್ಥಕವಾಯಿತು. ಹಾ, ಬನ್ನಿ ಅಳಿಯಂದಿರಿ. ಅಳಿಯಂದಿರಿ, ನಿಮ್ಮ ತಂದೆಯವರು ನನ್ನಿಂದ 15 ವರ್ಷದ ಹಿಂದೆ ತೆಗೆದುಕೊಂಡ ವಚನ ಈಡೇರುವುದರಲ್ಲಿ ಸಂದೇಹವೇ ಇಲ್ಲ ಅಳಿಯಂದಿರೇ, ಸಂದೇಹವೇ ಇಲ್ಲ.
ಮಾಮ, 15 ವರ್ಷದ ಹಿಂದಿನ ಚರಿತ್ರೆ ಅದೇನು ಹೇಳು ಮಾಮ.
ಹೌದು ಮಾಮ, ನಮ್ಮ ತಂದೆಗೆ ಕೊಟ್ಟ ಮಾತಿನಲ್ಲಿ ನಮಗೂ ಅರ್ಧ ಭಾಗವಿರಲಿ. ಅವನ ರಕ್ತದಿಂದ ಜನಿಸಿದ ನಾವು ನಮ್ಮ ರಕ್ತದಿಂದಲೇ ಅದನ್ನು ಬರೆದು ನಿನ್ನ ಮಾತು ನಡೆಸಿಕೊಡುತ್ತೇನೆ ಮಾಮ, ನಡೆಸಿಕೊಡುತ್ತೇನೆ.
ತಮ್ಮಂದಿರ, ತಮ್ಮ
ಅಕ್ಕ, ಯಾಕಕ್ಕ ನಿನ್ನ ಕಣ್ಣಲ್ಲಿ ನೀರು? ನಮ್ಮ ತಂದೆ ಈ ನಾಡಿನ ಶ್ರೇಷ್ಠ ದೇವರೆಂದು ದಿನನಿತ್ಯ ಹೇಳ್ತಾ ಇದ್ದ ನೀನು, ಇದೇಕಕ್ಕ ನಿನ್ನ ಕಣ್ಣಲ್ಲಿ ನೀರು? ಅಕ್ಕ, ಅಪ್ಪನೇನಾದರೂ ಯಾರಾದರ ಕೈವಶದಲ್ಲಿ ಹತನಾದನೆ ಇಲ್ಲ ಧರ್ಮ ಪತ್ನಿ ಹತಳಾದಳೆಂದು ತಿಳಿದು ಚಿಂತೆ ಮಾಡಿ ಸತ್ತನೆ? ಹೇಳಕ್ಕ, ಹೇಳು.
ತಮ್ಮಂದಿರ, ಅಂಥ ಪ್ರಸಂಗ ಬಂದಾಗ ನಾನೇ ಅವನ ಹೆಸರು ಯಾರು ಅಂತ ಹೇಳ್ತೀನಿ. ಆದ್ರೆ ದಯವಿಟ್ಟು ಆ ಕಾರಣ ಬರೋವರೆಗೂ ಅದನ್ನು ಕೇಳಬೇಡಪ್ಪ, ಕೇಳಬೇಡ.
ಹೌದು ಅಳಿಯಂದಿರೇ, ಹೌದು. ನೀವು ಕೆಲವು ಮಾತುಗಳನ್ನು ಕೊಟ್ಟಿದ್ದೇನಲ್ಲ, ಅದರಲ್ಲಿ ಈಗ ಒಂದಂತೂ ನಿಜ ಹೇಳುತ್ತೇನಪ್ಪ. ನಿಮ್ಮ ತಂದೆಯವರೊಬ್ಬರು ಈ ನಾಡಿನ ರೈತರಲ್ಲೊಬ್ಬ ಶ್ರೇಷ್ಠ ರಾಜಕಾರಣಿಯಾಗಿ ರಾಮರಾಜ್ಯದ ಕನಸನ್ನು ಹೊತ್ತು ಈ ಮನೆಯನ್ನು ಉತ್ತಮರ ಮನೆತನವನ್ನಾಗಿಸಿ ಧಾರ್ಮಿಗೆ ದೀಪವಾಗಲೆಂದು ಹೇಳಿ ಈ ನಮ್ಮಿಬ್ಬರ ಗಂಡು ಮಕ್ಕಳಿಗೆ ನೀವೇ ಮಾತಾಪಿತರಾಗಿ ಧರ್ಮದ ದಾರಿಗೆ ದೀಪವಾಗಿ ಅನ್ಯಾಯದ ವಿರುದ್ಧ ಹೋರಾಡಿ ನ್ಯಾಯದ ಪತಾಕೆಯನ್ನು ಹಾರಿಸಿ ಈ ಮನೆಯನ್ನು ಉತ್ತಮರ ಮನೆತನವನ್ನಾಗಿ ಬೆಳಗಿಸಬೇಕೆಂದು ವಚನ ತೆಗೆದುಕೊಂಡಿದ್ದಾರೆ ಅಳಿಯಂದಿರಿ. ಹಾ ಅಳಿಯಂದಿರಿ, ಈ ಮಾತನ್ನು ನೀವು ಚಾತು ತಪ್ಪದೆ ನಡೆಸಿಕೊಡುತ್ತೀರೆಂಬ ಭರವಸೆ ನನಗಿದೆ. ಹಾ, ಅದೇ ರೀತಿ ನೀವು ನನ್ನ ಮಾತನ್ನು ನಡೆಸಿಕೊಡುತ್ತೀರೇನಪ್ಪ?
ಆಯ್ತು ಮಾಮ, ನೀವು ಈಗ ಬಚ್ಚಿಟ್ಟ ಈ ಮಾತನ್ನ ನೀವೇ ಎಚ್ಚರಿಸಿದಾಗ ನಾವು ಕೆಚ್ಚದೆಯ ವೀರರಾಗಿ ನ್ಯಾಯದ ಮಚ್ಚನ್ನಿಡದು ಅನ್ಯಾಯದ ಸತ್ತನ್ನು ಕೊಚ್ಚಿ ಮಾಮ, ನೀನು ನಮ್ಮಪ್ಪನಿಗೆ ಕೊಟ್ಟ ಮಾತನ್ನ ನಾವು ನಡೆಸಿಕೊಡ್ತೇವೆ ಮಾಮ, ಈ ಮಾತು ಸತ್ಯ.
ಆಯ್ತು ಮಾಮ. ಹೌದು ಮಾಮ, ಹುಲಿ ಹೊಟ್ಟೆಯಲ್ಲಿ ಹುಲಿನೇ ಹುಟ್ಟಬೇಕೆಂಬಂತೆ ಶ್ರೀರಾಮನ ಹೊಟ್ಟೆಯಲ್ಲಿ ಹುಟ್ಟಿದ ನಾವು ಅವನ ಕೀರ್ತಿ ಬೆಳಗ್ಗೆ ರಾವಣ ರಾಜ್ಯ ಆಳುತ್ತಿರುವ ಅಂತವರನ್ನು ಕಡೆದು ಹಾಕಿ ನಾವೇ ಪುಣ್ಯರೆಂದು ಮೆರೆಯುತ್ತಿರುವ ಪ್ರಕಾಶ್ ಗೌಡನ ಕಣ್ಣು ಕಿತ್ತಾಕಿ ನಾವೇ ಉತ್ತಮರ ಮನೆತನ ಹೆಸರೆಂದು ಗಳಿಸುತ್ತೇನೆ ಮಾಮ. ಈ ಮಾತು ಸತ್ಯ.
ನ್ಯಾಯಕ್ಕೆ ಅಕ್ಕನಾಗಿ, ಮಮತೆಗೆ ಮಾತೆಯಾಗಿ, ದುಷ್ಟರಿಗೆ ದುರ್ಗಿಯಾಗಿ ಸದಾ ನಿಮ್ಮ ಸತ್ಯದ ಹಾದಿಯಲ್ಲಿ ಸಿಂಹದ ರಾಣಿ ನಾನಾಗಿರ್ತೀನಿ ಅಂತ ನಾನು ಸಹ ನಿಮಗೆ ಮಾತು ಕೊಡ್ತೀನಿ.
ಬನ್ನಿ, ಈ ಮನೆ ಕಂಗೊಳಿಸುವ ಹಾಗೆ ಮೊದಲು ಎಲ್ಲರೂ ಸೇರಿ ಒಂದು ಹಾಡು ಹೇಳೋಣ.
ಕೂಡಿ ಬಾಳೋಣ ಇನ್ನೆಂದು ಸೇರಿ ದುಡಿಯೋಣ, ಕೂಡಿ ಬಾಳೋಣ ಇನ್ನೆಂದು ಸೇರಿ ದುಡಿಯೋಣ. ದುಡಿಮೆಯೇ ಬಡತನ ಅಳಿಸಲು ಸಾಧನ ಎಂದು ನಾವು ಒಂದೆಂದು ಕೂಗಿ ಹೇಳುವ, ಸ್ನೇಹ ನಮ್ಮ ಬಲವೆಂದು ಎಲ್ಲ ಹಾಡುವ, ಎಂದು ನಾವು ಒಂದೆಂದು ಕೂಗಿ ಹೇಳುವ, ಸ್ನೇಹ ನಮ್ಮ ಬಲವೆಂದು ಎಲ್ಲ ಹಾಡುವ.
ಕೂಡಿ ಬಾಳೋ ನಾವು ಇಂದು ಸೇರಿ ದುಡಿಯೋಣ, ಕೂಡಿ ಬಾಳೋ ನಾವು ಇಂದು ಸೇರಿ ದುಡಿಯೋಣ. ದುಡಿಮೆ ಬಡತನ ಅಳಿಸಲು ಸಾಧ್ಯವೇ ಎಂದು ನಾವು ಎಂದೆಂದು ಸೇರಿ ಹೇಳುವ, ಸ್ನೇಹ ನಮ್ಮ ಬಲವೇ ಹಾಡುವ. ಕೂಡಿ ಬಾಳೋ ನಾವು ಇಂದು ಸೇರಿ ದುಡಿಯೋಣ, ಕೂಡಿ ಬಾಳೋ ನಾವು ಇಂದು ಸೇರಿ ದುಡಿಯೋಣ.
ರೋಷವು ಎಂದು ಶಾಂತಿಯನ್ನು ನೀಡುವುದಿಲ್ಲ, ದ್ವೇಷವು ಎಂದು ಸುಖವನ್ನು ಕೊಡುವುದು ಇಲ್ಲ.
ಆಹಾ, ಓಹೋ,
ವಿರಸ ವಿಷವೂ ಸುಳ್ಳಲ್ಲ.
ದುಡಿವ ಜನರ ಭೂತಾಯಿ ಮರೆಯುವುದಿಲ್ಲ ಎಂದು ನಮಗೆ ಆಯಾಸ ಆಗುವುದಿಲ್ಲ. ಹಸಿರೇ ಉಸಿರು ನಮಗೆಲ್ಲ.
ಪ್ರೇಮದಿ ನೀನು ಎಲ್ಲ ಗೆಲ್ಲುವೆ, ಸರಸದಿ ಹರುಷವ ನೀ ಪಡೆವೆ.
ಕೂಡಿ ಬಾಳೋ ನಾವು ಇಂದು ಸೇರಿ ದುಡಿಯೋಣ, ಕೂಡಿ ಬಾಳೋ ನಾವು ಇಂದು ಸೇರಿ ದುಡಿಯೋಣ.
ದುಡಿವ ನಂಬರವಿಂದಾಯಿ ಮರೆಯುವುದಿಲ್ಲ, ಮಳೆಯ ನಂಬಿ ಬದುಕೋರು ಇಲ್ಲಿ ಎಲ್ಲ, ಹಸಿರೇ ಉಸಿರು ನಮಗೆಲ್ಲ.
ನಗುತ್ತಾ ಸೇರಿ ದುಡಿಯುವಾಗ ಬೇಸರವಿಲ್ಲ, ಎಂದು ನಮಗೆ ಆಯಾಸ ತೋರುವುದಿಲ್ಲ.
ಆಹಾ ಓಹೋ,
ಮೇಲು ಕೀಳು ಇಲ್ಲಿಲ್ಲ,
ದುಡಿಮೆಗೆ ಫಲವಾ ಕಂಡೇ ಕಾಣುವೆ, ಬೆವರಿಗೆ ಬೆಲೆಯನ್ನು ನೀ ಕೊಡುವೆ.
ಕೂಡಿ ಬಾಳೋಣ ಇನ್ನೆಂದು ಸೇರಿ ದುಡಿಯೋಣ, ಕೂಡಿ ಬಾಳೋಣ ಇನ್ನೆಂದು ಸೇರಿ ದುಡಿಯೋಣ. ರೋಷವು ಎಂದು ಶಾಂತಿಯನ್ನು ನೀಡುವುದಿಲ್ಲ, ದ್ವೇಷವು ಎಂದು ಸುಖವನ್ನು ಕೊಡುವುದು ಇಲ್ಲ.
ಆಹಾ ಓಹೋ,
ವಿರಸ ವಿಷವು ಸುಳ್ಳಲ್ಲ,
ನೆಲವ ನಂಬಿ ಬಾಳೋರು ನಾವುಗಳೆಲ್ಲ, ಮಳೆಯ ನಂಬಿ ಬದುಕೋರು ಇಲ್ಲಿ ಎಲ್ಲ, ಹಸಿರೇ ಉಸಿರು ನಮಗೆಲ್ಲ.
ಪ್ರೇಮದಿ ನೀನು ಎಲ್ಲ ಗೆಲ್ಲುವೆ, ಸರಸದಿ ಹರುಷವ ನೀ ಪಡೆವೆ.
ಕೂಡಿ ಬಾಳೋ ನಾವು ಇದು ಸೇರಿ ದುಡಿಯೋಣ, ಕೂಡಿ ಬಾಳೋ ನಾವು ಸೇರಿ ದುಡಿಯೋಣ. ದುಡಿಮೆ ಬಡತನ ಅಳಿಸಲು ಸಾಧ್ಯವೇ ಎಂದು ನಾವು ಎಂದೆಂದು ಸೇರಿ ಹೇಳುವ, ಸ್ನೇಹ ನಮ್ಮ ಮಲ ಎಲ್ಲ ಹಾಡುವ.
ಬಾಳೋಣ ಇನ್ನೆಂದು ಸೇರಿ ದುಡಿಯೋಣ.
ಹಾ ಅಳಿಯಂದರೆ ನೀವು ಬೇಗನೆ ಎತ್ತುಗಳನ್ನು ಕಟ್ಟಿ ಬನ್ನಿ.
ಹಾ ಮಾಮ,
ನಾನು ಎತ್ತುಗಳನ್ನು ಕಟ್ಟಿ ಬರುತ್ತೇನೆ. ಎಲ್ಲರೂ ಒಟ್ಟಿಗೆ ಪ್ರಸಾದ ಮಾಡಿದರಾಯಿತು.
ಆಯ್ತು ಮಾಮ,
ಮಾಮ, ಅಕ್ಕನ ಜೊತೆ ಕುಣಿದಿದ್ದ ಕುಣಿತ ಫಸ್ಟ್ ಕ್ಲಾಸ್ ಇದೆ ಮಾಮ.
Thank you ಮಾಮ.
ನೀನ್ ಕುಡಿಲಿಲ್ಲಲ್ಲ, ಗಂಭೀರವಾಗಿ ನಿಂತ್ಕೊಳ್ಳೋದಾತ್ ಬರೇ ನಿಂದು.
Thanks ಅಕ್ಕಮ್ಮ.
ಹಾ ನಡ್ರಿ. ಹಾ ಬಾಯ್ ಬಾಯ್.
ಬೇಗ ಡ್ರೆಸ್ ಚೇಂಜ್ ಮಾಡ್ಕೊಂಡು.
ಏ.